NUDI BELAGU. Abhinava Gavisiddeshwara Swamiji, Gavimath, Koppal ರವರ ಲೇಖನ ಚಂಚಲ ಮನಸ್ಸು. ಸಂಪತ್ತು ಗಳಿಸುವುದಷ್ಟೇ ಸಾಧನೆ ಅಲ್ಲ, ಸಾಧನೆ ಮಾಡುವುದೇ ಒಂದು ಸಂಪತ್ತು. ಒಂದು ಬಸ್ಸು ನದಿಗೆ ಬಿದ್ದಿತ್ತು. ಬಸ್ನೊಳಗಿದ್ದವರೆಲ್ಲ ಕಾಪಾಡಿ ಕಾಪಾಡಿ ಅಂತ ಕೂಗ್ತಿದ್ರು. ಒಬ್ಬವ ಮಾತ್ರ ಕಂಡಕ್ಟರ್ ಎಲ್ಲದಾನ್ರಿ, ಕಂಡಕ್ಟರ್ ಎಲ್ಲದಾನ್ರಿ ಅಂತ ಹುಡುಕ್ತಿದ್ದ. ಅಲ್ಲೋ, ಎಲ್ಲ ಮುಳುಗಕತ್ತಾರ, ಈಗ ನಿನಗೆ ಕಂಡಕ್ಟರ್ ಯಾಕ ಎಂದು ಒಬ್ಬ ಕೇಳಿದ. ಅದಕ್ಕಿವ, ಅಲ್ರಿ, ಟಿಕೆಟಿಂದ 5 ರೂಪಾಯಿ ಬರೆದು ಕೊಟ್ಯಾನ ಅಂದ. ಅಂದ್ರ ಸಾವಿನ ದವಡೆಯಲ್ಲಿಯೇ ನಮಗೆ ಸಂಪತ್ತಿನದೇ ಚಿಂತೆ. ಸಂಪತ್ತು ಬೇಡ ಅಂತ ಯಾರಿಗಿಚ್ಛೆ ಅದ? ಪರಿಶ್ರಮ ಬೇಡ ಅಂತ ಯಾರಿಗದ? ಯಾವ ವಿದ್ಯಾರ್ಥಿಗೆ ಪರೀಕ್ಷೆಯಲ್ಲಿ ಫೇಲಾಗಬೇಕು ಅಂತೈತಿ? ಯಾವ ವ್ಯಾಪಾರಿಗೆ ನಷ್ಟ ಆಗಬೇಕು ಅಂತೈತಿ? ಎಲ್ಲರಿಗೂ ಬಯಕೆ ಅದ. ಆದರೂ ನಾವು ಅಂದುಕೊಂಡಂತೆ ನಡೆಯವಲ್ದು ಯಾಕ? ದೋಷ ಎಲ್ಲೈತಿ, ಸಮಸ್ಯೆ ಎಲ್ಲೈತಿ ಅಂದ್ರೆ ಸಮಸ್ಯೆ ಹೊರಗಿಲ್ಲ, ನಮ್ಮೊಳಗೇ ಐತಿ. ಪ್ರಯತ್ನ ಮಾಡ್ತೇನೆ ಎಂಬ ಬಯಕೆ ಇದ್ದರೂ ಒಳಗೊಂದು ಚಂಚಲ ಮನಸ್ಸು ಐತಲ್ಲ, ಅದೇ ದೋಷ. ಇದರಿಂದಲೇ ನಮಗೆ ಸಾಧನೆ ಮಾಡಲು ಸಾಧ್ಯವಿಲ್ಲ. ಇದಕ್ಕೆ ವಿಕ್ಷಿಪ್ತ ದೋಷ ಅಂತ ಕರೀತಾರೆ. ಗಾಳಿಯನ್ನು ಕಟ್ಟಿ ಹಿಡಿಯಬಹುದು, ಆದರೆ ಮನಸ್ಸನ್ನು ನಿಲ್ಲಿಸೋದು ಕಷ್ಟ. ಮನಸ್ಸು ಎಷ್ಟು ಚಂಚಲ ಅಂದ್ರೆ, ಒಬ್ಬ ಬೆಳಿಗ್ಗೆ 5ಕ್ಕೆ ಏಳಬೇಕು ಅಂತ ಅಲಾರಾಮ್ ಇಟ್ಕೊಂಡ. ಅಲಾರಾಮ್ ಆದಾಗ ಇನ್ನೊಂದು 5 ನಿಮಿಷ ಮಲಗಿ ಏಳ್ತೀನಿ ಅಂದವ ಎದ್ದಿದ್ದು ಬೆಳಿಗ್ಗೆ 8 ಗಂಟೆಗೆ. ಅಲ್ರಾಮ್ ಇಟ್ಟಿದ್ದು ಅದೇ ಮನಸ್ಸು, ಹೊಳ್ಳಿ ಮಲ್ಕಳಕ್ಕೆ ಹೇಳಿದ್ದು ಅದೇ ಮನಸ್ಸು. ಒಬ್ಬ ಸಂಸಾರ ಸಾಕು ಅಂತ ಮಠಕ್ಕೆ ಬಂದ. ಸಾಯಂಕಾಲ ಆದ ತಕ್ಷಣ ಗುರುಗಳಿಗೆ ಬರ್ತೀನಿ ಅಪ್ಪಾರೇ ಎಂದ. ಗುರುಗಳು ಕೇಳಿದ್ರು, ಯಾಕೋ ಎಲ್ಲಿಗೊಂಟಿ ಎಂದು ಕೇಳಿದರು. ಮನೆಗೆ ಅಂದ. ಇದು ಮನಸ್ಸಿನ ಗುಣಧರ್ಮ. ಒಮ್ಮೆ ಪುಸ್ತಕ ಓದಬೇಕು ಅಂತ ಕೈಯಲ್ಲಿ ಹಿಡಿತೈತಿ, ಒಂದು 5 ನಿಮಿಷ ಮೊಬೈಲ್ ನೋಡಿ ಆಮೇಲೆ ಓದೋಣ ಅಂತೈತಿ ಮನಸ್ಸು. ಇದು ಮನಸ್ಸಿನ ಚಾಂಚಲ್ಯ ಗುಣ. ಒಬ್ಬವ ಗುರುಗಳಿಗೆ ನಮಸ್ಕಾರ ಮಾಡಿ ಇವತ್ತಿಂದ ಓಸಿ ಆಡೋದು ಬಿಟ್ಟೆ ಎಂದ.
ಗುರುಗಳು ಆಶೀರ್ವಾದ ಮಾಡಿ ಕಲ್ ಸಕ್ಕರೆ ಕೊಟ್ಟರು. ಕಲ್ ಸಕ್ಕರೆ ನೋಡಿದ್ದೆ, ಗುರುಗಳು ಕೊಟ್ಟಾರ, ಇದನ್ನು ಎಣಿಸಿ ನೋಡೋಣ, ಕೊನೆ ಪ್ರಯತ್ನ ಅಂತ ಆ ನಂಬರ್ಗೆ ಹಾಕೋಣ ಅಂತ ಹೇಳ್ತೈತಿ ಮನಸ್ಸು. ಅಂದರೆ ಅಜ್ಜಾರ್ ಕೊಟ್ಟ ಕಲ್ ಸಕ್ಕರೆಯನ್ನು ಎಣಿಸಿ ನಂಬರಿಗೆ ದುಡ್ಡು ಹಚ್ಚೋ ಭಕ್ತರದಾರ ಅಂತಾತು. ಮನಸ್ಸು ಒಮ್ಮೆ ಹಾಂಗೆ ಮಾಡಿಸ್ತೈತಿ, ಇನ್ನೊಮ್ಮೆ ಹಿಂಗೆ ಮಾಡಿಸ್ತೈತಿ. ಮನಸ್ಸಿನ ಚಂಚಲ ಸ್ವಭಾವವನ್ನು ಕಟ್ ಹಾಕೋದು ಕಷ್ಟ. ಎಲ್ಲಿ ಕಾಣ್ತೈತಿ, ಕೇಳಿಸ್ತೈತಿ, ರುಚಿ ಹತ್ತತೈತಿ, ಅಲ್ಲಿ ಹೋಗಿ ಬೀಳ್ತೈತಿ ಮನಸ್ಸು. ಒಮ್ಮೆ ವಿಪರೀತ ವಿಚಾರ ಮಾಡ್ತೈತಿ. ನಮ್ಮೊಳಗಿರುವ ಮನಸ್ಸೇ ಹಿಂಗೆ ಮಾಡಿದ್ರ ರಕ್ಷಣೆ ಮಾಡೋರು ಯಾರು? ಎಲ್ಲ ಪ್ರಯತ್ನ ಮಾಡಬೇಕು ಅಂತೀವಿ, ಆದ್ರೆ ಮನಸ್ಸು ಚಂಚಲ, ಇದರಿಂದ ತಪ್ಪಿಸ್ಕೊಳ್ಬೇಕು. ಮನಸ್ಸನ್ನು ನಿಯಂತ್ರಣದಲ್ಲಿಡಬೇಕು. ನಮಸ್ಕಾರ, ಧನ್ಯವಾದಗಳು.